ಯುವ ಪೀಳಿಗೆಗೆ ಮಣ್ಣಿನ ಸಂಬಂಧವನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಕೃಷಿ ಸಂಬಂಧಿತ ಕಲಿಕೆ ಹಾಗೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಭಾರತೀಯ ಕೆಥೋಲಿಕ್ ಯುವ ಸಂಚಾಲನ ಹಾಗೂ ಯುವ ವಿದ್ಯಾರ್ಥಿ ಸಂಚಾಲನದ ಯುವಕ ಯುವತಿಯರು ಬೈಲಕೆರೆಯ ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಭಾನುವಾರದ ರಜದ ದಿನವನ್ನು ಕಳೆದರು. ಸ್ವತಃ ಗದ್ದೆಗಿಳಿದು ಯುವಜನರೊಂದಿಗೆ ನೇಜಿ ನಾಟಿ ಮಾಡುವ ಮೂಲಕ ಚಾಲನೆ ನೀಡಿದ ಚರ್ಚಿನ ಧರ್ಮಗುರುಗಳಾದ ವಂದನೀಯ ಫಾದರ್ ಡೆನಿಸ್ ಡೆಸಾ ಮಾತನಾಡಿ, ರೈತರು ನಮ್ಮ ದೇಶದ ಬೆನ್ನೆಲುಬು ಎನ್ನುವುದು ನಮ್ಮೆಲ್ಲರಿಗೂ ತಿಳಿದಿರುವ ಸಂಗತಿಯಾಗಿದೆ. ಇಂದು ಹಲವಾರು ಕಾರಣಗಳಿಂದಾಗಿ ಕೃಷಿಯಿಂದ ರೈತರು ದೂರ ಸರಿಯುತ್ತಿದ್ದಾರೆ. ಅಧಿಕ ಕೂಲಿ ಕಾರ್ಮಿಕರು ಕೊರತೆ ಇನ್ನಿತರ ಕಾರಣಗಳಿಂದಾಗಿ ಕೃಷಿ ಮಾಡಬೇಕಾಗಿದ್ದ ಗದ್ದೆಗಳು ಹಡಿಲು ಬೀಳುವ ಪರಿಸ್ಥಿತಿ ಉಂಟಾಗಿದೆ. ಯುವಜನರಿಗೆ ಕೃಷಿಯ ಬಗ್ಗೆ ಆಸಕ್ತಿ ಕಡಿಮೆಯಾಗಿದ್ದು ಅವರಿಗೆ ಇದರ ಬಗ್ಗೆ ಅರಿವು ಮೂಡಿಸಬೇಕಾದ ಅಗತ್ಯ ಇದೆ. ಕೃಷಿ ಪ್ರಧಾನವಾದ ನಮ್ಮ ದೇಶದ ಯುವಜನರು ಬೇಸಾಯದತ್ತ ಗಮನ ಹರಿಸುವ ನಿಟ್ಟಿನಲ್ಲಿ ನಮ್ಮ ಚರ್ಚಿನ ಯುವಜನರು ಹಾಗೂ ಮಹಿಳೆಯರು ಸೇರಿಕೊಂಡು ಗದ್ದೆಯನ್ನು ನಾಟಿ ಮಾಡುವ ಮೂಲಕ ಇದರಲ್ಲಿ ಬಂದಂತಹ ಫಸಲನ್ನು ಬಡವರಿಗೆ ನೀಡುವ ಉದ್ದೇಶವನ್ನು ಹೊಂದಲಾಗಿದೆ ಎಂದರು.
त्या आयतारा स्त्री संघटनाच्या स्त्रियांनी गाद्यांत रोंप वा नेज लावन एक प्रोग्राम केल्लें. आनी आमचे युवजण म्हणटात आमी कितें, आमी खंयच्यान उणें ना, आमी आमकांय आमच्या धरतीचो, आमच्या भूताय म्हणटा, आमच्या भुंयचो मोग आसा आनी गोंयची परमळ, गोंयचें काम आमकां पळोवंक जाय म्हणल्या इराद्यान हे कार्यक्रम तांणी आसा केला. I C Y M आनी वाय सी एस तोट्टाम सांत अन्ना फिरगजेचे युवजण सांगाता मेळ्ळ्यात. आमचे युवजण गाद्यांत खेळ म्हणले प्रोग्राम करतात, ताका कांय म्हज्या आड कळना, पूण गाद्यांत खेळ हे खंय तावन आयिल्लें हाजे बॅकग्रावंड केलें म्हणल्यार म्हाका समजना. जर तर आमच्या युवजणाक आमच्या प्रकृती विशयांत पापा पापा फ्रांसीस सांगता हें कॉमन होम, हें सामुहीक घर आमचें आनी हातूंत उरोवच्यात आमकां आमच्या युवजणांनी सांगाता म्हळ्यार मोन आसल्यार कितलेगी गादे पडील पडले आसात एकऱ्या गाटल्यान जाग्यार त्या गाद्यान खेळ खेळच्या बदलाक खंय तर युवजणाक आपोवन व्हरून गाद्यांत नेज लावचे प्रोग्राम केले बारी बरें म्हूण दिसता. एक तें.
ನಮ್ದು ಕೃಷಿ ಪ್ರಧಾನ ರಾಷ್ಟ್ರ, ರೈತನೇ ಬೆನ್ನೆಲುಬು ಎಂಬಂತೆ ಈಗ ಕೃಷಿಯು ನಮ್ಮಿಂದ ದೂರ ಆಗಿದೆ. ನಾವು ಬೈಲಕೆರೆಯ ಈ ಗದ್ದೆಯಲ್ಲಿದ್ದು ಯುವ ಜನರಿಗೋಸ್ ಯುವ ಜನರು ಈ ದಿವಸ ನಾಟಿ ಮಾಡುವ ಕೆಲಸವನ್ನು ಆರಂಭಿಸಿದ್ದಾರೆ. ಇದರ ಉದ್ದೇಶ ಪ್ರತಿಯೊಬ್ಬರು ಕೃಷಿಯ ಮಹತ್ವವನ್ನು ತಿಳಿಯಬೇಕೆಂಬ ತಿಳಿಯಬೇಕು ಹಾಗೂ ಅದರ ಮೌಲ್ಯವನ್ನು ಅರಿತುಕೊಳ್ಳಬೇಕು. ನಾವು ದಿನಾಲು ಊಟ ಮಾಡುತ್ತೇವೆ, ಅಕ್ಕಿ ಎಲ್ಲಿಂದ ಬರುತ್ತದೆ ಎಂಬ ಈ ಮಾತು ಆ ಮಕ್ಕಳಿಗೆ, ಈಗಿನ ಜನರಿಗೆ ತಿಳಿದಿಲ್ಲ. ಇದಕ್ಕೋಸ್ಕರ ಈ ಒಂದು ನಾಟಿ.